சாங் சக்கார சக்கார ಡೋಂಟ್ ವರ್ರಿ ಬೇಬಿ ಚಿನ್ನಮ್ಮ ನೋಡುತ್ತಾ ನೋಡುತ್ತಾ ಹಂಗಾತ ಬಿದ್ದ ನನ್ನ ಕ್ಲೋಸ್ ಫ್ರೆಂಡ್ ಗಣೇಶ್ದು ಸಿನಿಮಾ ಆಗಸ್ಟ್ ಹದಿನೈದಕ್ಕೆ ಬರ್ತಿದೆ ಅದರಲ್ಲಿ ನನ್ನ ಫೇವ್ರೇಟ್ ಸಾಂಗು ಕೂಡ ಚಿನ್ನಮ್ಮ ಸಾಂಗು ಆಮೇಲೆ ಇನ್ನೊಂದು ಹಾಡಿದ್ಯಲ್ಲಪ್ಪ ಅದು ನನಗೆ ನೀವು ಹೇಳಿದ್ರೆ ನಾನು ಫುಲ್ಲು ರೆಡಿ ಆಗಿ ಆ್ಯಂಡ್ ನಮ್ಮ ವಿಜಿದು ಫಸ್ಟ್ ಫಿಲ್ಮು ಎಕ್ಸ್ಟ್ರಾಡ್ನರಿ ಹಿಟ್ಟು ಸಲಗ ಡೈರೆಕ್ಷನ್ ಈಗ ಸೆಕೆಂಡ್ ಫಿಲ್ಮ್ ಮಾಡಿದಾನೆ ಭೀಮಾ ಬಲ ಭೀಮಾ ನಮ್ದು ಹದಿನೈದಕ್ಕೆ ರಿಲೀಸು ನಮ್ಮ ವಿಜಿದು ಒಂಬತ್ತನೇ ತಾರೀಕು ರಿಲೀಸು ಸಲಗ ಎಷ್ಟು ನೀವು ಬ್ಲೆಸ್ಸಿಂಗ್ ಕೊಟ್ಟರು ಸೂಪರ್ ಹಿಟ್ ಮಾಡಿದ್ರು ಈ ಭೀಮಾನು ಅಷ್ಟೇ ಸೂಪರ್ ಡೂಪರ್ ಹಿಟ್ ಮಾಡಿ ನಮ್ಮ ಇಡೀ ತಂಡವನ್ನು ಆಶೀರ್ವಾದ ಮಾಡ್ಬೇಕು ನೀವೆಲ್ಲ ಬಿಕಾಸ್ ನನಗೆ ಸಲಗ ಒಂದಷ್ಟು ಸೀನ್ಸು ಹಾಡುಗಳು ಭಾಳ ಇಷ್ಟ ಭೀಮಲ್ಲಿ ಆ್ಯಟಿಟ್ಯೂಡೆ ಸೂಪರು ಹೌದಾ ಹೌದಾಟ್ಯೂಡೆ ಸೂಪರ್ ಬೈಕಲ್ಲಿ ಬರ್ತಾ ಐ ಕ್ರೆ ಓನೆ ಅದು ನಿಮಗೆಲ್ಲ ಭೀಮಾ ಅನ್ಸುತ್ತೆ ಬಟ್ ಆ ಆಟಿಟ್ಯೂಡ್ ನೋಡಿದ್ರೆ ನನಗೆ ರಿಯಲ್ ವಿಜಿ ಅನ್ಸುತ್ತೆ ನಮ್ಮ ಅಕೌಂಟ್ ಬಿಕಾಸ್ ನಾನು ಟೂ ತೌಸಂಡ್ ಟೂ ತೌಸಂಡ್ ಒನ್ ಟೂ ತ್ರೀ ಎಲ್ಲ ನಾವು ಇವನ್ ಕವಾಸಿಕ್ಕಿ ನಾನು ಸುಜುಕಿ ಸುಜುಕಿ ಇಬ್ರು ಸೊ ಅವಾಗ ಅದೇ ತರ ಬರೋಣ ತಮ್ಮ ಹಾಕೊಂಡು ಕವಾಸಿಕ್ಕಿ ನನಗೆ ಈ ಇನ್ನೊಂದು ನಾನು ಇವನ್ ಕೂದಲು ದೊಡ್ಡ ಫ್ಯಾನು ಅಲ್ಲಿ ಡಿ ವಿಜಿ ರೋಲ್ ಬರೋಣ ಕೂದಲು ಎಲ್ಲ ಹಾಕೊಂಡು ನಾನು ಮಗ ನೀನ್ ಸೇಮ್ ಶಾರುಖ್ ಖಾನ್ ತರ ಕಾಣ್ತೀನಿ ನೆನಪಿದ್ಯಾದ ಕರೆಕ್ಟಾಗಿ ನೋಡಿ ಶಾರುಖ್ ಖಾನ್ ತರ ಕಾಣ್ತಾನೆ ಎಲ್ಲಾನು ವೀರಿ ಮಚ ಹದಿನೆಂಟು ವರ್ಷ ಆದ್ಮೇಲೆ ನಾನು ನೀನು ಒಟ್ಟಿಗೆ ಬರ್ತಾ ಇದೀವಿ ನಾನು ದೇವರೋ ಕೇಳ್ಕೊಳ್ಳೋದು ಒಂದೇನೆ ಕೃಷ್ಣಂ ರಣಿಯ ಸಖಿ ತುಂಬಾ ದೊಡ್ಡ ಮಟ್ಟದ್ದು ಹಿಟ್ ಆಗಲಿ ಯಾಕೆಂದ್ರೆ ನಿನ್ನ ಒಳ್ಳೆತನ ನಿನ್ನ ಒಳ್ಳೆ ಮನಸ್ಸು ಮತ್ತೆ ನೀನು ಪಟ್ಟಿರೋ ಕಷ್ಟ ಆಲ್ರೆಡಿ ನಿನ್ನ ದೇವರು ತುಂಬ ದೊಡ್ಡ ಸ್ಟೇಜ್ ಕೊಟ್ಟಿದ್ದೀನಿ ಅಭಿಮಾನಿಗಳು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಿಬ್ಬರೂ ನಮ್ಮಿಬ್ಬರನ್ನು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾರೆ ಅಭಿಮಾನಿಗಳು ಮತ್ತು ನಮ್ಮನ್ನು ಒಟ್ಟಿಗೆ ತರ ಮೇಲೆ ನೋಡುವಂಥ ಟೈಮ್ ಬಂದಿದೆ ಒಂದು ವಾರ ಹಿಂದೆ ಮುಂದೆ ನಾನು ಬಂದು ನಿನ್ನ ಸಿನಿಮಾನ ನೋಡ್ತೀನಿ ನೀನು ಬಂದು ನನ್ನ ಸಿನಿಮಾನ ನೋಡು ಹಂಡ್ರೆಡ್ ಪರ್ಸೆಂಟ್ ನಮ್ಮ ನಮ್ಮಿಬ್ಬರು ಸಕ್ಸಸ್ಗೆ ನಾವು ಎಷ್ಟು ಮಜಾ ಮಾಡಿದ್ವಿ ಅವತ್ತು ನಾನು ಆ್ಯಕ್ಚುಲಿ ಬರ್ತಾ ಈಗ ತುಂಬ ಎಮೋಷ್ನಲ್ ಆದ ತುಂಬ ಎಮೋಷ್ನಲ್ ಹೆಂಗೆ ಅಂದ್ರೆ ನೀನು ನೋಡಿದ ತಕ್ಷಣ ನಾನು ಹೆಂಗಾದ್ರೆ ಗೊತ್ತಾ ಅವ್ನು ಕರ್ದೇ ಹೇಳ್ದಲ್ಲಣ ವಿಜಯ್ ಸರ್ ಒಂದಲ್ಲ ನೋಡಿದ ತಕ್ಷಣ ಎಲ್ಲ ಡಿ ಬಿಜಿ ರೋಡ್ ಅಲ್ಲಿ ನಮಗೆ ಮಧ್ಯಾಹ್ನ ಊಟಕ್ಕಿಂತ ಪಟ್ಟ ಅಂತ ಸಿಕ್ಕ ಯಾರೋ ಒಬ್ರು ಸಿಕ್ಕಂಗೆ ಹದಿನೆಂಟ ಆಯ್ತು ನನಗೆ ಈಗ ಬರ್ತಾ ಸುಮ್ಮನೆ ದಾರಿ ಯೋಚನೆ ಮಾಡ್ಕೊಂಡ್ ಬಂದೆ ಈಗ ಯಾರೋ ನೋಡಿದೆ ಹದಿನೆಂಟು ವರ್ಷಕ್ಕೆ ಮತ್ತೆ ಪೈಪೋಟಿ ಇಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಎಲ್ಲಿದ್ರು ನಾನು ಒಳ್ಳೇದು ಬಯಸುವಂತ ಒಬ್ಬ ಒಳ್ಳೆ ಸ್ನೇಹಿತ ಗಣೇಶ್ ನಾನ್ ರಾತ್ರಿ ಹನ್ನೆರಡು ಗಂಟೆ ಫೋನ್ ಮಾಡ್ಬಿಟ್ಟು ವಿಜಿ ಅರ್ಜೆಂಟ್ ಬಾ ಅಂತ ಹೇಳಿದ್ರೆ ಬರೋ ಅಂತ ಏಕೈಕ ಮನುಷ್ಯ ವಿಜಿ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಗಣಿ ಬಾ ಅಂದ್ರೆ ಎಲ್ಲೂ ಹೋಗಲ್ಲ ನಾನು ಹೋದ್ರೆ ಇವನ್ ಹೋಗ್ತಿದ್ದೆ ನನ್ಗೆ ಯಾಕೆ ಎಮೋಷನಲ್ ಆದ ಅಂದ್ರೆ ಬರ್ತಾ ಅಲ್ಲಿಂದ ಇಲ್ಲಿಗೆ ಬರ್ತಾನೆ ಒಂದಷ್ಟು ಯೋಚನೆ ಮಾಡ್ಕೊಂಡ್ ಬಂದೆ ಬರೀ ಕಷ್ಟಗಳ ದಿನಗಳನ್ನ ಯೋಚನೆ ಮಾಡ್ತಾ ಬಂದೆ ಎಷ್ಟು ಒದ್ದಾಡಿದ್ವಿ ಅಲ್ಲ ಎಷ್ಟು ಒದ್ದಾಡದ್ವಿ ಅಂತ ಯೋಚನೆ ಮಾಡಿದ್ರೆ ಹದಿನೆಂಟು ವರ್ಷ ಹೊಡೆದ ಹೋಯ್ತಲ್ಲ ಹ್ಞೂ ಹೋಯ್ತಲ್ಲಮ್ಮ ಚಾ ನಿಜವಾಗ್ಲೂ ಕೂಡ ಒಂದು ತಾಯಣಗಳು ಈಗ ನನ್ಗೊಂದು ರಾಜ್ಯದ್ದು ಹದಿನೆಂಟು ವರ್ಷ ಆಗೋಯ್ತಾ ಯಪ್ಪ ದೇವರೇ ಏನಪ್ಪಾ ಇದು ಜೀವ ಇಲ್ಲ ವಿಜಯ್ ಹದಿನೆಂಟು ವರ್ಷ ಆಗೋಯ್ತಲ್ಲ ಈಗ ನಾವು ಟೀನೇಜ್ ಏಯ್ಟೀನು ಅಲ್ಲ ಅದ ಅಲ್ಲ ಅದ ಅದು ಕರೆಕ್ಟ್ ಅದು ಮಾತಿಲ್ಲ ಬಟ್ ಆ ಹದಿನೆಂಟು ವರ್ಷದ್ದು ಜರ್ನಿ ಇದೆಯಲ್ಲಮ್ಮ ನಾನು ನಮ್ಮ ತಾಯಣಗಳು ಈಗ ಬರ್ತಾ ಬರ್ತಾ ಹಂಗೇ ಬಂದೆ ನಿಮ್ಮ ಕಷ್ಟಗಳು ನನ್ನ ಕಷ್ಟಗಳು ನೀನು ಹೊರ್ದಾಡಿದ್ದು ಬಾ ಅದು ಅದು ನಮ್ಮ ನಮ್ಗಳಿಗೆ ಗೊತ್ತು ಅದು ಬಹುಶಃ ಒಂದು ಬೇರೆಯವ್ರಿಗೆ ಯಾರು ಎಲ್ಲರೂ ಅರ್ಥ ಆಗಲ್ಲ ಒಂದು ಒಂದು ಬುಕ್ಕೆ ಬರಿಬೇಕೇನೋ ಪ್ರತಿ ದಿವಸ ಏನೇನು ಅನುಭವಿಸ್ತಾ ಇದ್ವಿ ಏನೇನು ನೋವುತಿದ್ವಿ ಅನ್ನೋದು ಆಮೇಲೆ ನೀನು ಆ ಮುಂಗಾರು ಮಳೆ ಮಾಡಿದಾಗ ನಮ್ಗೆ ಬ್ಲಾಸ್ಟ್ ಆಗೋಯ್ತಲ್ಲ ಅದೇ ನಮ್ಮನ್ನ ಇವತ್ತು ಕೃಷ್ಣಮ್ಮ ಸಕ್ಕಿ ಒಂದು ಒಂದು ವಿಚಿತ್ರ ವಿಧಿ ಇವತ್ತು ತಕ್ಕಂತ ಮಾಡ್ತಿದ್ವಿ ಒಂದು ಆಮ ಎಲ್ರಿಗೂ ಹೇಳ್ತೀನಿ ಮುಂಗಾರು ಮಳೆ ದುನಿಯಾ ಸೂಪರ್ ಡೂಪರ್ ಹಿಟ್ ಆದಾಗ ಸ್ನೇಹಿತರೆ ನಮ್ ಗೊತ್ತೇ ಇಲ್ಲ ಪ್ರಕಾರ ವರ್ಷ ಗೊತ್ತಾಗಿಲ್ಲ ನಮ್ ಪ್ರಕಾರ ಎಲ್ಲಾ ಹಿಂಗೆ ಹೋಗುತ್ತೆ ಹೋಗುತ್ತೆ ಅಂತ ಅದೊಂದು ಏನು ಕ್ರೇಜ್ ಅಂತ ಹೇಳ್ತಿರೋ ಇಲ್ಲ ಸೂಪರ್ ಹಿಟ್ಸ್ ಅಂತ ಹೇಳ್ತಿರೋ ನಮ್ ಇಬ್ರಿಗೂ ಆ ಬಿಕಾಸ್ ಆ ಟೇಸ್ಟ್ ಏ ಗೊತ್ತಿರಲಿಲ್ಲ ನಿಜಾಗ್ಲಿಲ್ಲ ಅಲ್ವಾ ಸೊ ಐದಾರು ವರ್ಷ ನಮ್ ಗೊತ್ತೇ ಆಗಲಿಲ್ಲ ಯಾವಾಗ್ಲಲ್ಲ ಯಾವಾಗ್ಲ ಏನೋ ಗೊತ್ತಾಗ್ಲಿಲ್ಲ ಆಮೇಲೆ ಆಮೇಲೆ ನಮಗೆ ಗೊತ್ತಾಗ್ ಶುರು ಆಯ್ತು ಓಕೆ ಅದು ಸೂಪರ್ ಹಿಟ್ಟು ರೆಕಾರ್ಡ್ ಅಂತ ಇದಂತೆ ಅದಂತೆ ಅಂತ ಅಂಥದ್ರಲ್ಲಿ ನಮ್ಮ ವಿಜಿ ಸಲಗಾ ಮಾಡಿದಾಗ ನನಗಂತೂ ಡಬಲ್ ನಾಲ್ಕು ಕಣ್ಣಿತ್ತು ವಿಜಿ ಮೇಲೆ ಬಿಕಾಸ್ ಅವ್ನು ಕ್ರಿಯೇಟಿವ್ಲಿ ಎಷ್ಟಿದ್ದಾನೆ ಅಂದ್ರೆ ಒಂದು ಸೀನ್ ಕೊಟ್ಟರೆ ಹತ್ತು ತರ ಅವನು ಮಾಡಿ ತೋರಿಸ್ಬಿಡ್ತಾನೆ ನಾನು ಯಾವಾಗಲೂ ಹೇಳ್ತೀನಿ ವಿಜಿ ಕಂಟ್ರೋಲ್ ಆಗಿ ಮಾಡೋ ವಿಜಿ ಸೊ ಸಲಗ ನೋಡಿದಾಗ ಐ ಫೆಲ್ಟ್ ವೆರಿ ಹ್ಯಾಪಿ ಅಂಡ್ ಭೀಮಾ ವೇ ವಿಜಿ ಎಕ್ಸ್ಪೀರಿಯನ್ಸ್ಗೆ ಅವ್ನು ಕ್ಯಾಪ್ಚರ್ ಮಾಡಿರೋ ರೀತಿ ಆ ಬೇರೆದೇ ಸಿನಿಮಾ ಬೇರೆದೇ ಲೈಫ್ ನಮ್ಮ ವಿಜಿ ತೋರಿಸ್ತಾ ಇದ್ದಾನೆ ಅನ್ನೋ ಅದು ಸಾಂಗ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಏನೋ ಬೇರೆ ಹೇಳ್ತಾ ಇದ್ದಾನೆ ಏನೋ ಬೇರೆದು ಒಂದು ಸ್ಟೋರಿ ಇದೆ ಇದಕ್ಕೆ ಅಂತ ಅನ್ಸುತ್ತೆ ಹೌದು ಎಸ್ ಒಂದು ವಿಶೇಷತೆ ಇಟ್ಕೊಂಡು ಬಹುಶಃ ನೀನು ನೋಡಿದ್ರೆ ತಿಕ್ಕಾಬಿಟ್ಟು ಖುಷಿ ಪಡ್ತೀಯ ಅದು ನೋಡಿದ್ರೆ ಅಂತ ಹೇಳಂಗಿಲ್ಲ ನಾನು ಇಂಟೆನ್ಷನ್ಸು ತುಂಬ ಚೆನ್ನಾಗಿಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ ನನಗೆ ಜೊತೆ ಖುಷಿಯಾಗಿದ್ದು ಆಗಿದ್ದು ನಿಂದು ಅದೇ ನೆಕ್ಸ್ಟ್ ವೀಕ್ ಬರೋದು ನಾನು ನಾನು ಅಂದ್ಕೊಂಡೆ ನಾವಿಬ್ರು ಸೇರಿ ಒಬ್ಬರು ಸಿನಿಮಾನ ಒಬ್ಬರು ಪ್ರಮೋಟ್ ಮಾಡ್ಕೊಳ್ಳೋಣ ಅದು ಕೂಡ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ ನಮ್ಮ ನಮ್ಮಿಬ್ರದ್ದು ಇದು ಏನ ಕ್ಲಾಶು ಗೀಶು ಅದೆಲ್ಲ ಯಾವತ್ತೂ ಮಾಡ್ಕೊಂಡಿಲ್ಲ ನಾವು ಲೈಫ್ ಅಲ್ಲಿ ವಿಜಿ ಯಾರ ಹತ್ರ ಜಗಳ ಆಡೋನೋ ನನಗೆ ಗೊತ್ತಿಲ್ಲ ನಾನು ಯಾರ ಹತ್ರ ಜಗಳ ಆಡಿದನೋ ವಿಜಿ ಗೊತ್ತಿಲ್ಲ ಬಟ್ ಈ ಒಂದು ನಮ್ಮಿಬ್ರು ಇಪ್ಪತ್ತು ವರ್ಷ ಇಪ್ಪತ್ನಾಲ್ಕು ವರ್ಷ ಫ್ರೆಂಡ್ಶಿಪ್ ಅಲ್ಲಿ ನಾವಿಬ್ರು ಒಂದಿನೂ ಒಬ್ರನ್ನೊಬ್ರು ಬೈಕೊಂಡವ್ರಲ್ಲ ಇಲ್ಲ ಎದುರುಗಡೆ ಸಿಕ್ತಾಗ ಎಷ್ಟು ನಗಾಡ್ಕೊಂಡು ಆಡ್ಕೊಂಡು ಹಳೇದೆಲ್ಲ ನೆನ್ಪಿಸ್ಕೊಂಡು ನಮ್ ಕಾಲ ಎಳೆದ್ ನಾವೇ ರಾತ್ರಿ ಊಟ ಮಾಡಿರ್ಲಿಲ್ಲ ಅವತ್ತು ಬೀಟ್ರೋಟ್ ತಿಂದ್ಬಲ್ವಾ ಅವಾಗ ಕ್ಯಾರೆಟ್ ತಿಂದ್ವಲ್ಲ ಬೀನ್ಸ್ ಎತ್ಕೊಂಡ್ ಬಂದಲ್ಲ ಇವನ್ ಏನ್ ಮಾಡೋಣ ರಾತ್ರಿ ಊಟ ಆಗಿಲ್ಲ ಅಂದ್ರೆ ಇವನ್ ಬೈಕು ಇಲ್ಲ ನನ್ನ ಬೈಕು ಹೋಗ್ತಾ ಇದ್ರೆ ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ರೆ ಬೀಟ್ರೋಟ್ ಕ್ಯಾರೆಟ್ ಮೆಲ್ಗೆ ಎತ್ಕೊಂಡ್ಬಿಡೋನು ಹೋಗಿ ನಮ್ ರೂಮಲ್ಲಿ ಇಬ್ರು ಅದೇ ಅದೇ ಡಿನ್ನರ್ ನಮ್ ಅವತ್ತು ನೈಟ್ ಆತರ ದಿನಗಳು ಇವತ್ತು ನಮ್ ಬಿಜಿ ಒಬ್ಬ ಆಗಿದ್ದಾನೆ ಒನ್ ಆಫ್ ದ ಬೆಸ್ಟ್ ಆ್ಯಕ್ಟರು ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ವಿಜಿನ್ ಹೆಚ್ಚು ವೇ ಅವನು ಡೆಡಿಕೇಟ್ ಮಾಡಿದ್ದು ರೀತಿ ಇನ್ನು ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ ವಿಜಿ ಡ್ಯಾನ್ಸ್ಗಳಿಗೆ ಸಿನಿಮಾ ಅಭಿಮಾನಿಗಳಿಗೆ ಇವನು ಬೆಳಿಗ್ಗೆ ಐದು ಗಂಟೆಗೆ ಗೆದ್ದು ಪಾರ್ಕಲ್ಲಿ ಒಬ್ಬನೇ ಓಡಾಡೋನು ಒಬ್ಬನೇ ಲಗಾಟಿ ಓಡಿತಾಯವನು ಡ್ಯಾಕ್ಸ್ ಅಮ್ಮರು ಫ್ರೆಂಡ್ಸ್ ಸಮ್ಮರು ಫ್ಲಿಪ್ಸು ಒಬ್ಬನೇ ಓಡಾ ನಾನು ವಿಜಿ ಏನು ಇಷ್ಟ ಮಾಡ್ತಿದ್ದೆ ಒಂದ್ ಪಿಕ್ಚರ್ ಸಿಕ್ಕಿದೆ ಏನೋ ಏನೋ ಎರಡು ದಿನ ಎರಡು ದಿನಕ್ಕೆ ಆತರ ಒಬ್ಬ ಡೆಡಿಕೇಟ್ ಅದಕ್ಕೆ ಏನೋ ಮಾಡ್ಬೇಕಾಡ ಬಿಜಿ ಕಂಟ್ರೋಲ್ ಮಾಡ ಪ್ಲೀಸ್ ಕಂಟ್ರೋಲ್ ಮಾಡಿ ನನ್ ಹ್ಯಾಪಿ ಫಾರ್ ಇ ಗಣೇಶನ್ ಯಾವಾಗ್ಲೂ ಒಂದೇ ವಿಷಯಕ್ಕೆ ನೆನ್ಸ್ಕೊತೀನಿ ಯಾಕಂದ್ರೆ ಎಲ್ಲೂ ಬದ್ಲಾಗ್ಲೇ ಇಲ್ಲ ನೀನೆಲ್ಲೂ ಬದಲಾಗಲಿಲ್ಲ ಮಚ್ಚ ಯಾವತ್ತೂ ಬದಲಾಗಲಿಲ್ಲ ನಾನು ಸಾರಿ ನನ್ನ ಮಗಳನ್ನ ಕರ್ಕೊಂಡ್ಬಂದು ವಾಕಿಂಗಲ್ಲಿ ನಿಲ್ಲಿಸಿ ಕೈ ಕಟ್ಕೊಂಡು ನೋಡಮ್ಮ ಅರಮನೆ ಇದು ಯಾಕೆಂದ್ರೆ ಅರಮನೆ ಅಂತ ಸಿನಿಮಾ ಮಾಡಿದ್ದ ಅದಕ್ಕೆ ಅರಮನೆಯಲ್ಲಿದೆ ನಾನು ದೇವ್ರು ಯಾವತ್ತೂ ಒಳ್ಳೇದು ಮಾಡ್ತಾನೆ ಅವ್ನ ಅವನ ಮನ್ಸು ಹಂಗಿದೆ ಅಂದರೆ ದೇವ್ರು ಅಷ್ಟು ಚೆನ್ನಾಗಿ ಇಟ್ಕೋತಾನೆ ಅಂತ ತೋರಿಸ್ಬಿಟ್ಟು ವಾಕಿಂಗ್ ಕರ್ಕೊಂಡೋದೆ ಬೇಡ ಈಗ ಹೋಗಿ ಎಬ್ಬರಿಸಿದ್ರೆ ಅಥವಾ ಎದ್ದಿರ್ತಾನೋ ಇಲ್ಲವೋ ಗೊತ್ತಿಲ್ಲಮ್ಮ ಬಾವಣ ಮುಂದಕ್ಕೆ ಅಂತ ವಾಕಿಂಗ್ ಕರ್ಕೊಂಡೋದೆ ನಿನ್ನ ಒಳ್ಳೆತನ ನಿನ್ನ ಮನಸ್ಸು ಆಮೇಲೆ ಯಾರಿಗೂ ಏನೂ ಕೆಟ್ಟದ್ದು ಇರೋದು ಅದು ಯಾವಾಗಲೂ ಅದೇ ನಮ್ಗೆ ಹದಿನೆಂಟು ವರ್ಷದ ಜರ್ನಿ ಕರ್ಕೊಂಡು ಬರ್ತಾ ಇದೆ ನಾನು ಯಾವಾಗಲೂ ಒಂದೇ ಅಂದ್ಕೊಳೋದು ನೀವೆಲ್ಲ ನೋಡಿದಿರೋ ಗಣೇಶನ ನಾನು ನೋಡಿದ್ದೀನಿ ಯಾಕಂದರೆ ಪಾಪ ಕಷ್ಟನ ಹೇಳ್ಕೊಳೋಕೆ ಆಗಿರ ಆ ಕಣ್ಣಲ್ಲೇ ತೋರಿಸ್ಕೊಂಡು ಇದ್ವಿ ನಾವಿರುವಷ್ಟೊತ್ತು ನತ್ತಿರ್ತಿದ್ವಿ ಒಬ್ಬೊಬ್ಬರು ಮನೆ ಕಡೆ ಹಿಂಗೆ ತಿರುಗ್ತಾ ಇದ್ದೀವಿ ಅಂದರೆ ಗೊತ್ತಿಲ್ಲದಂಗೆ ಕಣ್ಣೀರು ಬರ್ತಾನೆ ಇರೋ ಏನಾಗ್ತೀವೋ ಏನಾಗ್ತೀವೋ ಏನಾಗತ್ತೋ ಲೈಫ್ ಅಂದ್ಕೊಂಡೇ ನಮ್ಮ ಲೈಫಲ್ಲಿ ನಡ್ಕೊಂಬಂದಿದ್ದು ನಾನಿವತ್ತು ಗಣೇಶ್ ಸಿನ್ಮಾ ಈಗ ಏನು ಹದಿನೈದಕ್ಕೆ ಬರ್ತಾ ಇದೆ ಆ ಸಿನಿಮಾ ಮೇಲೆ ನಾನು ಅರ್ಜುನ್ ಜನ್ಯಾಗಿ ಹೇಳಿದೆ ಈಗ ಅರ್ಜುನ್ ನೀನು ನನಗಾದರೆ ಎಂಟಾಣಿ ಸೆಂಟು ಹಾಕೊಂಡು ನಾನ ಅಂತೆಲ್ಲ ಮಾಡ್ಬಿಟ್ರೆ ಅವನಿಗಾದ್ರೆ ಜೇನ ಕಣ್ಣೋಳೆ ಮೀನ ಕಣ್ಣೋಳೆ ಅದೆಲ್ಲ ಮಾಡಿದ್ಯಾ ನೋಡುತ್ತ ನೋಡುತ್ತ ಹಂಗಾತ ಯಾಕೆ ನೋಡೇ ಚಿನ್ನಮ್ಮ ಅಂತೆಲ್ಲ ಮಾಡಿದ್ಯಾ ನಿಂಗ್ ಮಾಡ್ತೀನಿ ನಿನ್ಗೆ ಹೇಳಿದೆ ಅದಕ್ಕೆ ಅವನು ಸಾರ್ ಇಲ್ಲ ಸಾರ್ ನೀವೆ ಅದೆಲ್ಲ ಗೊತ್ತಿಲ್ಲ ನನಗೂ ಅದೇ ತರ ಸಾಂಗ್ ಮಾಡ್ಬೇಕು ನೀನು ಅಂದ್ರೆ ಒಂದು ಖುಷಿ ಅನ್ನಿಸ್ತದೆ ನನಗೆ ಈಗ ನಾನೊಬ್ಬ ಆದಮೇಲೆ ಒಂದು ಸಾಂಗ್ ಹಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಆಯಿತಾ ಆಮೇಲೆ ಒಂದು ಸಾಂಗ್ ಪರ್ಫಾರ್ಮ್ ಮಾಡೋದಕ್ಕೆ ಅದೆಲ್ಲ ನೋಡ್ತಾ ಇದ್ದೆ ನಾನು ಡ್ಯಾನ್ಸ್ ಗೀಚ್ಸು ಅದೆಲ್ಲ ನೋಡ್ಕೊಂಡು ಅಂದ್ಕೊಂಡೆ

ಯಾಕೆ ನಾನು ಗಣೇಶ ಚೆನ್ನಾಗಿದ್ದೀವಿ ಅಂದರೆ ಇಬ್ಬರು ಅತಿರೇಕದ ಕಷ್ಟ ನೋಡಿದ್ದೀವಿ ಇಲ್ಲ ಪಡ್ತೀನಿ ನೀವು ನಂಬಕ್ಕೆ ಆಗೋಲ್ಲ ಅಷ್ಟ ಪಾತಾಳ ನೋಡಿದ್ದೀವಿ ಸೊ ಹಂಗಾಗಿ ನಾವಿಬ್ಬರು ಬದಲಾಗಲ್ಲ ಆಮೇಲೆ ನನಗೆ ಒಂದು ಆಸೆ ಇದೆ ಗಣೇಶ ನನ್ನ ಡೈರೆಕ್ಷನಲ್ಲಿ ನಾವಿಬ್ಬರು ಕಾಂಬಿನೇಷನ್ ಮಾಡಬೇಕು ನೀನು ಯಾವಾಗ ಹೇಳ್ತೀಯ ಯಾವ ತರದ್ ಇಷ್ಟೋ ನೀನ್ ಯಾವಾಗ ಹೇಳ್ತೀಯ ಗಣಿ ನಾನು ರೆಡಿ ಕಣೋ ಇಂಥಿಂಗ್ ಅನ್ನು ಅವತ್ತು ಅಲ್ಲಿ ಒಂದ್ ಆಸೆ ಮಗ ಯಾಕಂದ್ರೆ ಲೈಫ್ ಇಬ್ಬರು ಒಟ್ಟಿಗೆ ಕಟ್ಕೊಡ್ತೇವೆ ಈಗ ನೀನ್ ಡೈರೆಕ್ಟರ್ ಆಗಿದ್ರು ನಾನ್ ಕೇಳ್ತಿದ್ದೆನ್ ಮಾಡಿ ನಾನು ಮಾಡ್ತೀನಿ ಮಾಡೋ ಎನಿ ಟೈಮ್ ನೀನ್ ಹೇಳೋ ಇಂಥ ದಿನ ಶೂಟಿಂಗ್ ಗಣಿ ಮಾಡ್ತೀನಿ ನಾನು ಅಲ್ಲಿ ಬಂದು ಇಲ್ಲ ಅದು ಮಾಡಬೇಕು ಗೊತ್ತಾ ಇದೆಲ್ಲವೂ ಇದೆಲ್ಲವೂ ರೆಕಾರ್ಡಾಗಿ ಉಳ್ಕೊಳತ್ ನಮಗೆ ಫ್ಯೂಚರಲ್ಲಿ ನನಗೆ ತುಂಬ ಆಸೆ ಇದೆ ಇವಾಗ ನಿನ್ನ ಕ್ಯಾಲಿಬರೇ ಬೇರೆ ನಿನ್ನ ಟ್ಯಾಲೆಂಟೇ ಬೇರೆ ಬಿಕಾಸ್ ನೀನು ನಿಂತರೆ ಒಂದು ಒಂದು ಕ್ಷಣಕ್ಕೆ ಎಷ್ಟೇ ದುಃಖ ಇದ್ರು ನಗಿಸ್ತೀಯ ಎಷ್ಟೇ ದುಃಖದಲ್ಲಿದ್ದರೂ ಅವ್ರನ್ನ ಹಂಗೆ ನೀಟಾಗಿ ಕರ್ಕೊಂಡು ಹೋಗಿ ನಗಸಿ ಆಚೆ ಕಡೆ ಕಳಿಸ್ಕೊಡ್ತೀಯ ಅದು ನಿಮ್ಮ ಕೆಪಾಸಿಟಿ ದೇವ್ರು ಕೊಟ್ಟಿರೋದು ಆ ಸರಸ್ವತಿ ಹೊಲ್ದಿರೋದು ನಿಮ್ಗೆ ಅದು ಆಮೇಲೆ ಆಮೇಲೆ ನಾನು ನಿನ್ನ ಎಮೋಷನ್ ಸೀನ್ಸ್ ನೋಡ್ತೀನಿ ನೋಡಿದಾಗ ಪಟ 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 ಅಂತ ಈ ಹುಳಿ ಕಾಲು ಹುರಿದಂಗೆ ಉರ್ಕೊಂಡು ಹೋಗ್ತಾ ಇರ್ತಿ ಅದು ನನಗೆ ಬರಲ್ಲ ಆ್ಯಕ್ಚುಲಿ ಇರೋದು ಹೇಳ್ತೀನಿ ನನಗೆ ಬರದೇ ಇರೋದು ನಾನು ಒಪ್ಕೋಬೇಕು ನಿನ್ನಲ್ಲಿರುವಂಥ ಆ ಒಂದು ಕೆಪಾಸಿಟಿನ ಆ ಒಂದು ಕ್ಯಾಲಿಬರ್ನ ನೋಡಿ ನಾನು ಯಾವಾಗಲೂ ಅಂದ್ಕೊಳ್ತೀನಿ ಮಾಡಿದ್ರೆ ಒಂದು ಕಾಂಬಿನೇಷನ್ ಅದನ್ನು ಮಾಡಬೇಕು ಇಬ್ಬರು ನೀನು ರೆಡಿ ಮಾಡಬೇಕು ಒಂದು ಒಳ್ಳೆ ಒಂದು ಒಳ್ಳೆ ವಿಷಯ ಇಟ್ಕೊಂಡು ಮಾಡೋಣ ಹೆಂಗೆ ಅಂದರೆ ನೆನ್ಸ್ಕೋಬೇಕು ಏಯ್ ಮಾಡಿದ್ರೆ ಇರಬೇಕಪ್ಪ ಅಂತ ಪ್ರಾಬ್ಲಿ ನಾನು ಅದನ್ನು ಯೋಚನೆ ಮಾಡ್ತಾನೇ ಇದ್ದೀನಿ ಅವ್ನು ನಾಟ್ ಸಿಗಬೇಕು ಅಷ್ಟೇನೆ ಅದು ನಾಚ್ ಸಿಕ್ಕಿದ್ರೆ ಸಕ್ಕತ್ತಾಗಿರೋದು ಮರಣ ಬಿಡದೆ ಬಿಡದೆ ಬೇಡ ಯಾವುದೇ ಕಾರಣ ಫಸ್ಟ್ ಟೈಮ್ ಆಗ್ಬಿಟ್ಟು ಹೇಳಿ ವಿಜಯ್ ಇಂಥ ದಿನ ಗಣಿ ಶೂಟಿಂಗ್ ಶುರು ಬಂದ್ಬಿಡು ಅಂತ ವಿಲ್ ಸಿಟ್ ಆ್ಯಂಡ್ ವಿಲ್ ಫೈನಲ್ ಆಗಿ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ನಿಮ್ಮದು ಆಲ್ ದ ಬೆಸ್ಟ್ ನಿಮಗೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಎಲ್ಲ ಭೀಮನ್ ಆಗು ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಜಿ ಲವ್ ಯು ಲವ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸಿನಿಮಾ ತುಂಬ ಚೆನ್ನಾಗಾಗಲಿ ನಿಮ್ಮದು ನಾನು ಬರ್ತೀನಿ ನನ್ನ ಪ್ರೀ ರಿಲೀಸ್ ಇವೆಂಟ್ ಕರಿ ನಾ ಶೋರ್ ನೀನು ನಮ್ ಪ್ರೀಲೀಸ್ ಇವೆಂಟ್ ಬರ್ಬೇಕು ಮಾತು ಕೊಡು ಬರ್ತೀನಿ ಅಂದ್ರೆ ಬರ್ತೀನಿ ಇದೇ ಮಾತ ಇದೇ ಮಾತ ಮೂರನೇ ತಾರೀಕು ಸಾಯಂಕಾಲ ಬರ್ತೀನಿ ಏಳು ಗಂಟೆಗೆ ನಾಳೆ ಹೌದು ಆಯ್ತಾ ನಡೆಯೇ ನಿನ್ನ ಪ್ರಿಲೀಸ್ ನಾನು ಕರಿಬೇಕಪ್ಪ ನಾನು ಬಂದ್ಬಿಡ್ತೀನಿ ಹತ್ತನೇ ತಾರೀಕು ಸಾಯಂಕಾಲ ನಾನ್ ಬರ್ತೀನಿ ಬರ್ತೀನಿ ಹತ್ತಕ್ಕೆ ನಿನ್ ಆಯ್ತು ಎಲ್ಲಿ ಅದು ಹತ್ತನೇ ತಾರೀಕು ಸಾಯಂಕಾಲ ಹೇಳ್ತೀನಿ ಹುಬ್ಳಿ